Gold loan R B I ಹೊಸ ರೂಲ್ಸ್, ಎಪ್ಪತ್ತ ಐದು ಪರ್ಸೆಂಟ್ ಸಾಲ, ಒಂದು ಕಿಲೊ ಮಿತಿ, ಚಿನ್ನ ಕೊಡದಿದ್ದರೆ ದಿನಕ್ಕೆ ಐದು ಸಾವಿರ ರೂಪಾಯಿ ಪರಿಹಾರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಚಿನ್ನದ ಸಾಲ ಅಥವಾ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂಬತ್ತರಂದು ಹೊಸ ನಿಯಮಾವಳಿಗಳ ಕರಡನ್ನು ಬಿಡುಗಡೆಗೊಳಿಸಿದೆ. ಅಂದರೆ ಇವಿನ್ನೂ ಜಾರಿಯಾಗಿಲ್ಲ, ಜಾರಿ ಆಗುವಂಥ ಚಾನ್ಸಸ್ ಇದೆ. ಆರಂಭಿಕ ಹಂತದಲ್ಲಿ ತನ್ನ ಪ್ರಸ್ತಾಪವನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜನರ ಮುಂದಿಟ್ಟಿದೆ. ಸಾಲಗಾರರು, ಸಾಲ ಕೊಡುವ ಬ್ಯಾಂಕ್ಗಳು, ಸಹಕಾರ ಸಂಸ್ಥೆಗಳು, ಹಣಕಾಸು ಸಂಸ್ಥೆಗಳ ಹಿತದೃಷ್ಟಿಯಿಂದ ಮತ್ತು ಈ ಕ್ರೆಡಿಟ್ ಪ್ರಾಕ್ಟೀಸನ್ನು ವ್ಯವಸ್ಥಿತಗೊಳಿಸುವ, ಸುಧಾರಣೆಗೊಳಿಸುವ ಉದ್ದೇಶದಿಂದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೆಲವೊಂದು ಇತಿಮಿತಿಗಳನ್ನು ಹೊಸ ನಿಯಮಾವಳಿಗಳಲ್ಲಿ ವಿಧಿಸಿದೆ. ಚಿನ್ನದ ಅಡಮಾನ ಸಾಲ ನೀಡುವ ಬ್ಯಾಂಕ್ಗಳು, ಎನ್ ಬಿ ಎಫ್ ಸಿಗಳು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು, ಕೋಪರೇಟಿವ್ ಬ್ಯಾಂಕ್ಗಳು, ಹೌಸಿಂಗ್ ಫೈನಾನ್ಸ್ ಕಂಪನಿಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಈ ಹೊಸ ನಿಯಮಾವಳಿಗಳನ್ನು ಪಾಲಿಸಬೇಕಾಗತ್ತೆ. ಚಿನ್ನದ ಆಭರಣಗಳನ್ನು ಬ್ಯಾಂಕ್ಗಳಲ್ಲಿ ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ಅಡವಿಟ್ಟು ಸಾಲ ಪಡೆಯುವವರು ಕೂಡ ಈ ಹೊಸ ನಿಯಮಗಳಲ್ಲಿ ಏನೇನು ಇದೆ ಎಂಬುದನ್ನು ತಿಳಿದುಕೊಳ್ಳುವಂತಹದ್ದು ಒಳ್ಳೆಯದು. ಈ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಕೊನೆಯ ತನಕ ತಪ್ಪದೆ ವೀಕ್ಷಿಸಿ. ನೋಡಿ, ಆರ್ ಬಿ ಐ ಜಾರಿಗೆ ತರಲಿರುವ ಗೋಲ್ಡ್ ಲೋನ್ ನಿಯಮಾವಳಿಗಳನ್ನು ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಕ್ರೆಡಿಟ್ ಮತ್ತು ರಿಸ್ಕ್ ಮ್ಯಾನೇಜ್ಡ್ ಪಾಲಿಸಿಯ ಭಾಗವಾಗಿ ಪರಿಗಣಿಸಬೇಕಾಗುತ್ತೆ. ಇದರಿಂದಾಗಿ ಗೋಲ್ಡ್ ಲೋನ್ನ ಇಡೀ ಪ್ರಕ್ರಿಯೆಯು ಟ್ರಾನ್ಸ್ಪರೆನ್ಸಿ ಅಥವಾ ಪಾರದರ್ಶಕವಾಗಿರಲಿದೆ. ಹಲವಾರು ಗ್ರಾಹಕ ಸ್ನೇಹಿ ಉಪಗ್ರಹಗಳನ್ನು ಕೂಡ ಈ ಹೊಸ ನೀತಿ ಒಳಗೊಂಡಿದೆ. ಹೊಸ ಪಾಲಿಸಿಯು ಪ್ರತಿಯೊಬ್ಬ ಸಾಲಗಾರರಿಗೂ ಅನ್ವಯ ಆಗಲಿದೆ. ಜೊತೆಗೆ ಗೋಲ್ಡ್ ಲೋನ್ಗೆ ಇತಿಮಿತಿ ಕೂಡ ಇರಲಿದೆ. ಚಿನ್ನದ ಸಾಲ ಕೊಡುವವರಿಗೂ ಅವರದ್ದೇ ಆದಂತಹ ಜವಾಬ್ದಾರಿ, ಹೊಣೆಗಾರಿಕೆಯನ್ನು ವಹಿಸಲಾಗಿದ್ದು, ತಪ್ಪಿದ್ರೆ ಕಾನೂನು ಕ್ರಮಗಳನ್ನು ಎದುರಿಸಬೇಕಾಗುತ್ತೆ ಮತ್ತು ಸಾಲಗಾರರಿಗೆ ನಿರ್ದಿಷ್ಟವಾದ ಪರಿಹಾರವನ್ನು ಕೂಡ ಕೊಡಬೇಕಾಗುತ್ತೆ. ಒಂದು ಕಡೆ ಚಿನ್ನಾಭರಣಗಳನ್ನು ಅಡವಿಟ್ಟು ಸಾಲವನ್ನು ಸುಲಭವಾಗಿ ಪಡೆಯುವಂಥದ್ದು, ರಿಸ್ಕ್ ಫ್ರೀ ಆಗಿರುವಂಥದ್ದು ಸಾಲಗಾರರ ಹಿತದೃಷ್ಟಿಯಿಂದ ಬಹಳ ಮುಖ್ಯ. ಮತ್ತೊಂದು ಕಡೆ ಸಾಲ ಕೊಟ್ಟವರಿಗೂ ಕೂಡ ರಿಸ್ಕ್ ನಿರ್ವಹಣೆಯ ಹಾದಿ ಸುಗಮ ಆಗಬೇಕು. ಈ ನಿಟ್ಟಿನಲ್ಲಿ ಆರ್ ಬಿ ಐ ಹೊಸ ಪಾಲಿಸಿಯನ್ನು ತರ್ತಾ ಇದೆ. ಚಿನ್ನದ ಮೌಲ್ಯಮಾಪನ, ಪ್ಯೂರಿಟಿ ಪರಿಶೀಲನೆಗೆ ಇಲ್ಲೊಂದು ಸ್ಪಷ್ಟವಾದ ವ್ಯಾಖ್ಯಾನ ಇದೆ. ಸಾಲಗಾರರ ಮರುಪಾವತಿಸುವ ಸಾಮರ್ಥ್ಯವೂ ಕೂಡ ಸಾಲಕ್ಕೆ ಲಿಂಕ್ ಆಗುವಂಥ ಚಾನ್ಸಸ್ ಇದೆ. ಜೊತೆಗೆ ಚಿನ್ನದ ಸಾಲ ಪಡೆಯುವ ಉದ್ದೇಶ ಏನು ಎಂಬುದನ್ನು ಕೂಡ ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು ಖಾತರಿಪಡಿಸಿಕೊಳ್ಬೇಕಾಗತ್ತೆ, ದಾಖಲಿಸಿಕೊಳ್ಬೇಕಾಗತ್ತೆ. ಎಲ್ಲ ಬಗೆಯ ಬಂಗಾರಗಳಿಗೂ ಅಡಮಾನ ಸಾಲ ಸಿಗುವುದಿಲ್ಲ ಎಂಬುದನ್ನು ಇಲ್ಲಿ ನೆನಪಿಟ್ಕೊಳ್ಬೇಕು. ಯಾವುದು ಅಂತಂದರೆ ಪ್ರೈಮರಿ ಗೋಲ್ಡ್, ಪ್ರೈಮರಿ ಸಿಲ್ವರ್ ಅವುಗಳನ್ನು ಆಧರಿಸಿದಂತಹ ಇ ಟಿ ಎಫ್ ಇತ್ಯಾದಿ ಹಣಕಾಸು ಸಾಧನಗಳ ಮೇಲೆ ಸಾಲ ಸಿಗಲ್ಲ.
ಪ್ರೈಮರಿ ಗೋಲ್ಡ್ ಅಂದರೆ ಏನು? ಚಿನ್ನದ ಗಟ್ಟಿ ಇರಬಹುದು, ಕಚ್ಚಾ ಚಿನ್ನ, ರಾ ಗೋಲ್ಡ್ ಅಥವಾ ಬಂಗಾರದ ವೈರ್ಗಳು, ಶೀಟ್ ಇತ್ಯಾದಿಗಳು. ಇವುಗಳಿಗೆ ಆಧಾರದಲ್ಲಿ ಸಾಲ ಸಿಗಲ್ಲ. ಯಾಕಂದರೆ ಇವುಗಳ ಮೂಲ ಮಾಲೀಕರು ಯಾರು ಎಂಬುದನ್ನು ಪತ್ತೆ ಹಚ್ಚುವುದು ಕಷ್ಟ. ಆದ್ದರಿಂದ ಅವುಗಳನ್ನು ಆಧರಿಸಿ ಸಾಲ ಕೊಡೋದನ್ನು ಆರ್ ಬಿ ಐ ತನ್ನ ಹೊಸ ನಿಯಮದಲ್ಲಿ ನಿಷೇಧಿಸಿದೆ. ಚಿನ್ನದ E T F, mutual fund ಆಧಾರದಲ್ಲಿ ಕೂಡ ಗೋಲ್ಡ್ ಲೋನ್ ನೀಡಬಾರದು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತಿಳಿಸಿದೆ. ಯಾಕಂದರೆ ಚಿನ್ನದ ಮಾಲೀಕತ್ವದ ಬಗ್ಗೆ, ಓನರ್ಶಿಪ್ ಬಗ್ಗೆ ಅಲ್ಲಿ ಗೊಂದಲ ಇದ್ರೂ ಕೂಡ ಸಾಲ ಕೊಡಬಾರ್ದು ಅಂತ ಮತ್ತೊಂದು ನಿಯಮವನ್ನು ಆ್ಯಡ್ ಮಾಡಿದೆ. ಅಂದರೆ ಚಿನ್ನ ಯಾರಿಗೆ ಸೇರಿದ್ದು ಎಂಬುದು ಸ್ಪಷ್ಟ ಆಗಿರಬೇಕಾಗುತ್ತೆ. ಹಾಗಿದ್ದರೆ ಮಾತ್ರ ಸಾಲ ಸಿಗಲಿದೆ. ಚಿನ್ನದ ಬುಲೆಟ್ ಪ್ರೀಪೇಮೆಂಟ್ ಲೋನ್ ಅಥವಾ ಕನ್ಸ್ಯೂಮರ್ ಲೋನ್ಗೆ ಹನ್ನೆರಡು ತಿಂಗಳಿನ ಮರುಪಾವತಿಯ ಮಿತಿಯನ್ನು ವಿಧಿಸಲಾಗಿದೆ. ಬುಲೆಟ್ ರೀಪೇಮೆಂಟ್ ಲೋನ್ ಏನಪ್ಪ ಅಂತಂದರೆ ಇಲ್ಲಿ ಅಸಲು ಮೊತ್ತವನ್ನು ರೀಪೇಮೆಂಟ್ ಅವಧಿಯ ಕೊನೆಯಲ್ಲಿ ಮರುಪಾವತಿ ಮಾಡಬೇಕಾಗತ್ತೆ. ಸಹಕಾರ ಬ್ಯಾಂಕ್ಗಳು ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಈ ಕೆಟಗರಿಯ ಸಾಲದಲ್ಲಿ ಪ್ರತಿ ಸಾಲಗಾರರಿಗೆ ಗರಿಷ್ಠ ಐದು ಲಕ್ಷ ರೂಪಾಯಿ ತನಕ ಮಾತ್ರ ಸಾಲವನ್ನು ನೀಡ್ಬೋದು. ಹೀಗಾಗಿ ನೀವು ಐದು ಲಕ್ಷಕ್ಕಿಂತ ಜಾಸ್ತಿ ಲೋನ್ ಬೇಕು ಅಂತ ಏನು ಮಾಡಬೇಕು? ಆವಾಗ ನೀವು ಎಸ್ ಬಿ ಐ ಮೊದಲಾದ ಸಾರ್ವಜನಿಕ ವಲಯದ ಬ್ಯಾಂಕ್ಗಳಿರ್ಬೋದು ಅಥವಾ I C I C I ಮೊದಲಾದ ಖಾಸಗಿ ಬ್ಯಾಂಕ್ಗಳನ್ನು ಸಂಪರ್ಕಿಸ್ಬೋದು. ಅಲ್ಲಿ ಐದು ಲಕ್ಷಕ್ಕಿಂತ ಜಾಸ್ತಿ ನಿಮಗೆ ಲೋನ್ ಸಿಗುತ್ತೆ. ಚಿನ್ನದ ಆಭರಣಗಳ ಅಡಮಾನದಲ್ಲಿ ಗರಿಷ್ಠ ಒಂದು ಕೆ ಜಿ ತನಕ ಮಾತ್ರ ಸಾಲ ನೀಡಬಹುದು ಎಂಬಂಥ ಒಂದು ನಿಯಮವನ್ನು ಆರ್ ಬಿ ಐ ವಿಧಿಸಲಿದೆ. ಚಿನ್ನದ ಮೌಲ್ಯದ ಗರಿಷ್ಠ ಎಪ್ಪತ್ತ ಐದು ಪರ್ಸೆಂಟ್ ಮೌಲ್ಯದ ಮೊತ್ತಕ್ಕೆ ಸಮ ಆಗುವಷ್ಟು ಮಾತ್ರ ಸಾಲವನ್ನು ನೀಡಬಹುದು ಅಂತ ಹೇಳಿದೆ. ಅಂದರೆ ಉದಾಹರಣೆಗೆ ನಿಮ್ಮ ನೀವು ತಗೊಂಡ್ರೆ ಅಡಮಾನ ಇಡ್ತಾರ ಚಿನ್ನದ ಮೌಲ್ಯ ಒಂದು ಲಕ್ಷ ರೂಪಾಯಿ ಇದ್ದರೆ, ಒಡವೆಯ ಮೌಲ್ಯನ ಹೇಳುವಂಥದ್ದು, ಅದನ್ನು ಅಡಮಾನ ಇಟ್ಟರೆ ಗರಿಷ್ಠ ನಿಮಗೆ ಎಪ್ಪತ್ತ ಐದು ಸಾವಿರ ರೂಪಾಯಿ ತನಕ ಸಾಲ ಸಿಗ್ಬೋದು. ಅಂದರೆ ಎಪ್ಪತ್ತ ಐದು ಪರ್ಸೆಂಟ್. ಅಡಮಾನವಿಡುವ ನಾಣ್ಯಗಳು, ಕಾಯಿನ್ ಇರುತ್ತಲ್ಲ, ಅದು ಐವತ್ತು ಗ್ರಾಮನ್ನು ಮೀರ್ಕೂಡುದು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದೆ. ಬ್ಯಾಂಕ್ಗಳು ನೀಡುವ ಇಪ್ಪತ್ತ ಎರಡು ಕ್ಯಾರೆಟ್ ಅಥವಾ ಹೆಚ್ಚಿನ ಕ್ಯಾರೆಟ್ ಇರುವ ಚಿನ್ನದ ನಾಣ್ಯಗಳನ್ನು ಮಾತ್ರ ಅಡಮಾನವಾಗಿಟ್ಟು ಸಾಲ ಪಡಿಬೋದು. ಇತರ ಸಂಸ್ಥೆಗಳು ಟಂಕಿಸಿದ ಚಿನ್ನದ ನಾಣ್ಯಗಳಿಗೆ ಸಾಲ ಸಿಗಲ್ಲ. ಚಿನ್ನದ ಸಾಲವನ್ನು ಸಾಲಗಾರರು ಮರುಪಾವತಿ ಮಾಡಿದ ಬಳಿಕ, ಬಹಳ ಇಂಟ್ರೆಸ್ಟಿಂಗ್ ಇದೆ ಕೇಳಿ, ಏಳು ದಿನಗಳ ಒಳಗೆ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಅಡಮಾನ ಇಟ್ಟಿರುವ ಚಿನ್ನವನ್ನು ಸಾಲಗಾರರಿಗೆ ವಾಪಸ್ ಕೊಡಬೇಕು. ಒಂದು ವೇಳೆ ಕೊಟ್ಟಿಲ್ಲ ಅಂತಂದರೆ ದಿನಕ್ಕೆ ಐದು ಸಾವಿರ ರೂಪಾಯಿಗಳ ಹಾಗೆ ಪರಿಹಾರವನ್ನು ಕೊಡಬೇಕಾಗುತ್ತೆ. ವಿಳಂಬವನ್ನು ತಡಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇದ್ದರೆ ಅದು ಏನು ಕಾರಣ ಅನ್ನೋದನ್ನು ಸಾಲಗಾರರಿಗೆ ತಿಳಿಸಬೇಕಾಗುತ್ತೆ. ಅಡಮಾನ ಇಟ್ಟಿರುವ ಅವಧಿಯಲ್ಲಿ ಆಭರಣಗಳಿಗೆ ಏನಾದರೂ ಡ್ಯಾಮೇಜ್ ಆದರೆ, ಹಾನಿ ಆಗಿದ್ರೆ ಅದನ್ನು ಸಾಲ ಕೊಟ್ಟವರೇ ದುರಸ್ತಿಪಡಿಸಿ ಹಿಂದಿರುಗಿಸಬೇಕಾಗತ್ತೆ. ಒಂದು ವೇಳೆ ಅಡವಿಟ್ಟಿದ್ದ ಸಂದರ್ಭ ಆಭರಣ ನಷ್ಟ ಆದರೆ ತಕ್ಷಣ ಸಾಲಗಾರರಿಗೆ ತಿಳಿಸಬೇಕು ಮತ್ತು ಪರಿಹಾರ ಕೊಡಬೇಕಾಗತ್ತೆ. ಒಂದು ವೇಳೆ ಸಾಲ ಮರುಪಾವತಿಸಿದ ಬಳಿಕ ಅಡಮಾನವಿಟ್ಟಿದ್ದ ಬಂಗಾರವನ್ನು ಎರಡು ವರ್ಷವಾದರೂ ಸಾಲಗಾರರು ವಾಪಸ್ ಪಡೆಯಲಿಲ್ಲ ಅಂತಂದರೆ ಅಡಮಾನ ಇಟ್ಟಿದ್ದ ಚಿನ್ನವನ್ನು ಅನ್ಕ್ಲೈಮ್ಡ್ ಬಂಗಾರ ಅಂತ ಪರಿಗಣಿಸಲಾಗುತ್ತೆ.
ಕಳೆದ ಒಂದು ವರ್ಷದಿಂದ ಈಚೆಗೆ ಚಿನ್ನದ ಸಾಲದ ವಿತರಣೆ ಡಬಲ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸಾಲವನ್ನು ನೀಡಲಾಗಿದ್ದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರದು ಎರಡು ಲಕ್ಷ ಕೋಟಿ ದಾಟಿದೆ. ವೀಕ್ಷಕರೇ, ದೇಶದ ಅತಿದೊಡ್ಡ ಬ್ಯಾಂಕ್ ಆಗಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಚಿನ್ನದ ಸಾಲದ ವಿವರಗಳು ಹೇಗಿದೆ ಎಂಬುದನ್ನು ನೋಡೋಣ. ಎಸ್ ಬಿ ಐ ವೆಬ್ಸೈಟ್ ಪ್ರಕಾರ ಚಿನ್ನದ ಒಡವೆಗಳನ್ನು ಇಲ್ಲಿ ಅಡವಿಟ್ಟು ಸಾಲ ಪಡಿಬಹುದು. ಎಸ್ ಬಿ ಐ ಗೋಲ್ಡ್ ಲೋನ್ನ ಮುಖ್ಯಾಂಶಗಳನ್ನು ನೋಡೋಣ. ಮೊದಲನೇದಾಗಿ ಬಡ್ಡಿ ದರ ಒಂಬತ್ತು ಪರ್ಸೆಂಟಿಂದ ಆರಂಭ ಆಗುತ್ತೆ. ಸಾಲದ ಕನಿಷ್ಠ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿ, ಸಾಲದ ಗರಿಷ್ಠ ಮೊತ್ತ ಐವತ್ತು ಲಕ್ಷ ರೂಪಾಯಿ. ಅಂದರೆ ಐವತ್ತು ಲಕ್ಷ ರೂಪಾಯಿವರೆಗೆ ಲೋನ್ ಪಡಿಬೋದು. ಸಾಲದ ಅವಧಿ ಇ ಎಮ್ ಐ ಆಧಾರಿತ ಸಾಲಕ್ಕೆ ಮೂವತ್ತ ಆರು ತಿಂಗಳಿದ್ದರೆ ಬುಲೆಟ್ ರೀಪೇಮೆಂಟಿಗೆ ಮೂರರಿಂದ ಹನ್ನೆರಡು ತಿಂಗಳಿದೆ. ಮುತ್ತೂಟ್ ಫೈನಾನ್ಸ್ ನೀವು ಕೇಳಿದ್ದೀರಾ. ಮುತ್ತೂಟ್ ಫೈನಾನ್ಸ್ ವೆಬ್ಸೈಟ್ ಪ್ರಕಾರ ಕನಿಷ್ಠ ಐದು ಸಾವಿರ ರೂಪಾಯಿಗಳಿಂದ ಗರಿಷ್ಠ ಐದು ಕೋಟಿ ತನಕ ಗೋಲ್ಡ್ ಲೋನ್ ಕೊಡುತ್ತೆ ಅಂತ ವೆಬ್ಸೈಟ್ನಲ್ಲಿ ತಿಳಿಸಲಾಗಿದೆ. ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟ ಹಾಗೆ ಆರ್ ಬಿ ಐ ಸುಧಾರಣಾ ಕ್ರಮಗಳನ್ನು ಜಾರಿಗೆ ತರ್ತಾ ಇರೋದ್ರಿಂದ ನ್ಯೂ ಏಜ್ ಫಿನ್ಟೆಕ್ ಸ್ಟಾರ್ಟಪ್ಗಳ ಬೆಳವಣಿಗೆ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ಅವುಗಳು ಬ್ಯಾಂಕ್ಗಳು ಮತ್ತು ನಾನ್ ಬ್ಯಾಂಕಿಂಗ್ ಸಂಸ್ಥೆಗಳ ಜೊತೆಗೆ ಪಾಲುದಾರಿಕೆಯೊಂದಿಗೆ ಹೆಚ್ಚು ಗೋಲ್ಡ್ ಲೋನ್ಗಳನ್ನ ವಿತರಿಸಲಿಕ್ಕೆ ಅನುಕೂಲ ಆಗುತ್ತೆ. ಜನರಿಗೂ ಕೂಡ ಇದರಿಂದ ಪ್ರಯೋಜನ ಸಿಗಲಿದೆ. ಬೆಂಗಳೂರು ಮೂಲದ ರೂಪಿಕ್ ಇರ್ಬೋದು, ಚೆನ್ನೈ ಮೂಲದ ಓರೋ Money, ನೋಯ್ಡಾದ ಇಂಡಿಯಾ ಗೋಲ್ಡ್, ಗುರುಗ್ರಾಮದ ಮಣಿಪಾಲ್ ಫಿನ್ಟೆಕ್ ಮೊದಲಾದ ಅನೇಕ ಫಿನ್ಟೆಕ್ ಕಂಪ್ನಿಗಳು ಗೋಲ್ಡ್ ಲೋನನ್ನು ನೀಡ್ತಾ ಇದೆ. ಇಂಥ ಮತ್ತಷ್ಟು ಹೊಸ ಹೊಸ ಫಿನ್ಟೆಕ್ ಕಂಪ್ನಿಗಳು ಗೋಲ್ಡ್ ಲೋನ್ ಬಿಸ್ನೆಸ್ ವಲಯದಲ್ಲಿ ಬಿಸ್ನೆಸ್ಸನ್ನು ಶುರು ಮಾಡುವಂಥ ನಿರೀಕ್ಷೆ ಇದೆ. ನೋಡಿ, ಭಾರತೀಯರ ಮನೆಗಳಲ್ಲಿ ಇಪ್ಪತ್ತ ಐದು ಸಾವಿರ ಟನ್ಗೂ ಹೆಚ್ಚು ಬಂಗಾರ ಇದೆ. ಜನರು ಬಂಗಾರವನ್ನು ತುರ್ತು ಸಂದರ್ಭಗಳಲ್ಲಿ ಅಡವಿಟ್ಟು ಸಾಲ ಪಡೆಯುವಂಥದ್ದು ಇಲ್ಲಿ ಬಹಳ ಸರ್ವೇ ಸಾಮಾನ್ಯ. ಹಲವಾರು ಕಾರಣಗಳಿಗೋಸ್ಕರ ಜನ ಗೋಲ್ಡ್ ಲೋನನ್ನು ಇಷ್ಟಪಡ್ತಾರೆ. ಅದು ಏನು ನೋಡಿ, ಚಿನ್ನದ ಸಾಲದ ಜನಪ್ರಿಯತೆಗೆ ಕಾರಣಗಳು ಏನಪ್ಪ ಅಂತಂದರೆ, ಮೊದಲನೇದಾಗಿ ಇದು ಬಹಳ ಸೆಕ್ಯೂರ್ಡ್ ಲೋನ್. ಚಿನ್ನದ ಆಭರಣಗಳನ್ನು ಸುಲಭವಾಗಿ ಅಡವಿಟ್ಟು ಸಾಲವನ್ನು ಪಡಿಬಹುದು ಮತ್ತು ಬಹಳ ಬೇಗ ಇಲ್ಲಿ ಸಾಲ ಸಿಗುತ್ತೆ. ಇದು ಬಹಳ ಅಲ್ಪಾವಧಿಯಲ್ಲಿ ಮುಗಿಯುವಂಥ ಸಾಲ, ಬೇಗ ಮುಗಿದೋಗುತ್ತೆ. ಮೂರು ತಿಂಗಳಿಂದ ಮೂರು ವರ್ಷದ ಒಂದು ಅಲ್ಪಾವಧಿಗೆ ಇಲ್ಲಿ ಲೋನ್ ಸಿಗುತ್ತೆ. ಪರ್ಸನಲ್ ಲೋನ್ಗೆ ಹೋಲಿಸಿದರೆ ಬಡ್ಡಿ ದರ ಕಡಿಮೆ. ಲೋನ್ ಅಪ್ರೂವಲ್ಗೆ ಕ್ರೆಡಿಟ್ ಸ್ಕೋರ್ ಪರಿಣಾಮ ಬೀರಲ್ಲ, ಯಾಕಂದರೆ ನಿಮ್ಮಲ್ಲಿ ಚಿನ್ನವನ್ನೇ ಅಡ ಇಟ್ಟಿರ್ತೀರ. ಸಾಲ ಮರುಪಾವತಿಸಿದ ಬಳಿಕ ಚಿನ್ನವನ್ನು ಮರಳಿ ಮತ್ತೆ ಕೂಡ ನೀವು ಪಡಿಬಹುದು, ಅದೇ ರೂಪದಲ್ಲಿ ಹೆಂಗಿರುತ್ತೆ ಹಾಗೆ ಪಡಿಬಹುದು. ಆದರೆ ಈ ಗೋಲ್ಡ್ ಲೋನ್ ಬಿಸ್ನೆಸ್ಸಲ್ಲಿ ಸುಧಾರಣೆ ಬೇ ಆಗಬೇಕಾಗಿರೋದು ಕೂಡ ಅಷ್ಟೇ ಮುಖ್ಯ. ಈ ನಿಟ್ಟಿನಲ್ಲಿ ಆರ್ ಬಿ ಐ ಮಹತ್ವದ ಹೆಜ್ಜೆಯನ್ನು ಈಗ ಇಟ್ಟಿದೆ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನದ ಸಾಲದ ಬಡ್ಡಿ ದರ ಎಲ್ಲಿ ಎಷ್ಟಿತ್ತು ಅನ್ನೋ ಮಾಹಿತಿಯನ್ನು ನೋಡೋಣ. ಕ್ಲಿಯರ್ ಟ್ಯಾಕ್ಸಿ ಮಾಹಿತಿಯನ್ನು ಕೊಟ್ಟಿದ್ದು ಸಂಸ್ಥೆ ಮತ್ತು ಇಂಟ್ರೆಸ್ಟ್ ರೇಟನ್ನು ನೋಡೋಣ. ಮೊದಲನೇದಾಗಿ ಎಸ್ ಬಿ ಐ ಇಲ್ಲಿ ಎಂಟು ಪಾಯಿಂಟ್ ಐದು ಐದರಿಂದ ಹತ್ತು ಪಾಯಿಂಟ್ ಇಪ್ಪತ್ತ ಐದು ಪರ್ಸೆಂಟ್ ತನಕ ಇಂಟ್ರೆಸ್ಟ್ ರೇಟ್ ಇದೆ. ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಒಂಬತ್ತು ಪಾಯಿಂಟ್ ಮೂರು ಸೊನ್ನೆಯಿಂದ ಹದಿನೇಳು ಪಾಯಿಂಟ್ ಎಂಟು ಆರು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇದೆ.
ಖಾಸಗಿ ವಲಯದ ಆಕ್ಸಿಸ್ ಬ್ಯಾಂಕ್ನಲ್ಲಿ ಹದಿನೇಳು ಪರ್ಸೆಂಟ್ ಬಡ್ಡಿ ಇದ್ದರೆ, ಕೆನರಾ ಬ್ಯಾಂಕ್ನಲ್ಲಿ ಒಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಬಡ್ಡಿ ಇದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಒಂಬತ್ತು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಬಡ್ಡಿ ಇದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಒಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇದ್ದರೆ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಎಂಟು ಪಾಯಿಂಟ್ ನಾಲ್ಕು ಸೊನ್ನೆಯಿಂದ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಇಂಟ್ರೆಸ್ಟ್ ರೇಟ್ ಇದೆ. ಕೋಟಕ್ ಬ್ಯಾಂಕ್ನಲ್ಲಿ ಎಂಟರಿಂದ ಇಪ್ಪತ್ತ ನಾಲ್ಕು ಪರ್ಸೆಂಟ್ವರೆಗೆ ಬಡ್ಡಿ ಇದ್ದರೆ, ಫೆಡರಲ್ ಬ್ಯಾಂಕ್ನಲ್ಲಿ ಎಂಟು ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ಬಡ್ಡಿ ಇದೆ. ಇನ್ನು ಇಂಡಿಯನ್ ಬ್ಯಾಂಕ್ನಲ್ಲಿ ಎಂಟು ಪಾಯಿಂಟ್ ಆರು ಐದು ಪರ್ಸೆಂಟ್ ಮತ್ತು ಮುತ್ತೂಟ್ ಫೈನಾನ್ಸ್ನಲ್ಲಿ ಹನ್ನೆರಡರಿಂದ ಇಪ್ಪತ್ತ ಏಳು ಪರ್ಸೆಂಟ್ವರೆಗೆ ಮತ್ತು ಮಣಪ್ಪುರಂ ಫೈನಾನ್ಸ್ನಲ್ಲಿ ಹದಿನಾಲ್ಕರಿಂದ ಇಪ್ಪತ್ತ ಒಂಬತ್ತು ಪರ್ಸೆಂಟ್ ತನಕ ಬಡ್ಡಿ ದರ ಇದೆ ಅಂತ ಮೂಲಗಳು ತಿಳಿಸಿದೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಎಲ್ಲ ಪ್ರಶ್ನೆಗಳನ್ನು, ಸಂದೇಹಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಜ್ಞರ ಮೂಲಕ ಸೂಕ್ತ ಉತ್ತರವನ್ನು ನೀಡುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡಲಿಕ್ಕಿದ್ದೀವಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ವಂದನೆಗಳು.